ಉಡುಪಿಯಲ್ಲಿ ಇವತ್ತು ನಾವು ನೋಡುವಂತಹ ಶ್ರೀಕೃಷ್ಣನ ವಿಗ್ರಹ ದ್ವಾರಕೆಯಲ್ಲಿತ್ತು. ಅದು ಉಡುಪಿಗೆ ಹೇಗ್ ಬಂತು? ಅಷ್ಟಕ್ಕೂ ಉಡುಪಿಗೆ ಉಡುಪಿ ಅನ್ನೋ ಹೆಸರು ಬಂದಿದ್ದಾದ್ರೂ ಹೇಗೆ? ಪ್ರತಿಯೊಂದು ಸ್ಥಳಕ್ಕೂ ಒಂದು ಸ್ಥಳ ಪುರಾಣ ಇದ್ದೇ ಇರುತ್ತೆ. ಆ ಜಾಗದ ಹೆಸರು ಹೇಗ್ ಬಂತು ಅನ್ನೋದಕ್ಕೆ ಒಂದು ಕುತೂಹಲಕಾರಿಯಾದ ಕಥೆ ಕೂಡ ಇರುತ್ತೆ. ದೋಸೆ ಹುಟ್ಟಿದ್ದು ಅನ್ಲಾಗುವಂತ ಒಂದು ಜಾಗ ಉಡುಪಿ. ಈ ಕ್ಷೇತ್ರದ ಹಿಂದಿನ ಕಥೆ, ಹೆಸರು ಹೇಗ್ ಬಂತು ಉಡುಪಿಗೆ, ಉಡುಪಿಯಲ್ಲಿನ ಶ್ರೀಕೃಷ್ಣ ಇಲ್ಲಿಗೆ ಬಂದಿದ್ ಹೇಗೆ, ಮುಂಚೆ ಆತ ಎಲ್ಲಿದ್ದ, ಅದನ್ನೆಲ್ಲ ಇವತ್ತು ತಿಳ್ಕೊಳ್ಳೋಣ. ಉಡುಪಿಯ ಸ್ಥಳ ಪುರಾಣ ಸೊಗಸಾಗಿದೆ. ಪರಶುರಾಮ ಇಪ್ಪತ್ತೊಂದು ಬಾರಿ ಭೂ ಪ್ರದಕ್ಷಿಣೆಯನ್ನ ಮಾಡಿ ಒಂದು ಯಾಗವನ್ನ ಮಾಡಿ ತನ್ನ ಸರ್ವಸ್ವವನ್ನು ಬ್ರಾಹ್ಮಣರಿಗೆ ದಾನ ಮಾಡಿದ ನಂತರ ತಾನು ದಾನ ಮಾಡಿದ ಜಾಗದಲ್ಲಿ ನಿಲ್ಲೋದಕ್ಕೆ ಬಯಸದೆ ವರುಣನಿಂದ ಸ್ವಲ್ಪ ಜಾಗವನ್ನ ಪಡ್ಕೋತಾನೆ. ಗೋಕರ್ಣದಿಂದ ಕುಮಾರಿ ಕ್ಷೇತ್ರದವರೆಗೆ ಪಶ್ಚಿಮ ಕರಾವಳಿಯಲ್ಲಿ ಒಂದು ಪಟ್ಟಿ ನೆಲದ ಭಾಗವನ್ನ ಸಮುದ್ರದಿಂದ ಪಡ್ಕೋತಾನೆ ಪರಶುರಾಮ. ಇದನ್ನೇ ಭಾರ್ಗವ ಕ್ಷೇತ್ರ ಅಂತ ನಾವ್ ಕರೆಯೋದು. ಇದರಲ್ಲಿನ ರಜತ ಪೀಠ ಅಂತ ಕರೆಸ್ಕೊಳ್ಳೋ ಉಡುಪಿ. ಹಿಂದೆ ಇದನ್ನ ಅಭಯಾರಣ್ಯ, ಅಬ್ಜಾರಣ್ಯ ಅಂತೆಲ್ಲ ಕರಿತಾ ಇದ್ರು. ಆದ್ರೆ ಈ ಜಾಗಕ್ಕೆ ಉಡುಪಿ ಅನ್ನೋ ಹೆಸರು ಬಂದಿದ್ ಹೇಗೆ? ಒಂದ್ ಬಾರಿ ದಕ್ಷ ಪ್ರಜಾಪತಿಯ ಶಾಪದಿಂದ ಚಂದ್ರನ ಕಳೆ ಕಡಿಮೆಯಾಗತ್ತೆ. ಕಳೆಗುಂದದಂಥ ಚಂದ್ರ ಈ ಜಾಗಕ್ಕೆ ಬರ್ತಾನೆ. ಬಂದು ಶಿವನನ್ನ ಕುರಿತು ತಪಸ್ಸನ್ನ ಆಚರಿಸ್ತಾನೆ. ಆ ತಪಸ್ಸು ಫಲಿಸುತ್ತೆ. ಚಂದ್ರ ಪುನಃ ತನ್ನ ಕಳೆಯನ್ನ ಪಡ್ಕೊಂಡು ಷೋಡಶ ಕಲಾಯುಕ್ತನಾಗ್ತಾನೆ. ಅದೇ ಖುಷಿಯಲ್ಲಿ ಭಕ್ತಿಯಿಂದ ಶಿವನಿಗೆ ಒಂದು ಗುಡಿಯ ನಿರ್ಮಾಣ ಕೂಡ ಮಾಡ್ತಾನೆ. ಅದುವೇ ಚಂದ್ರಮೌಳೇಶ್ವರ ದೇವಸ್ಥಾನ. ಇವತ್ತಿಗೂ ಉಡುಪಿಯಲ್ಲಿ ನಾವಿದನ್ನ ನೋಡಬಹುದು. ಉಡು ಅಂದ್ರೆ ನಕ್ಷತ್ರ, ಪ ಅಂದ್ರೆ ಅಧಿಪತಿ, ನಕ್ಷತ್ರಗಳ ಅಧಿಪತಿ ಅಂದ್ರೆ ಉಡುಪ. ಚಂದ್ರನನ್ನ ಉಡುಪ ಅಂತ ಕರೆಯೋದು. ಈತನಿಂದಲೇ ಈ ಜಾಗಕ್ಕೆ ಹೆಸರು ಬಂದಿದ್ದು ಉಡುಪಿ ಅಂತ. ಶ್ರೀ ಮಧ್ವಾಚಾರ್ಯರು ಕ್ರಿಸ್ತಪೂರ್ವ ಸಾವಿರದ ಇನ್ನೂರ ಮೂವತ್ತೆಂಟನೇ ಇಸುವಿಯಲ್ಲಿ ಇದೇ ಉಡುಪಿಯಿಂದ ಆರು ಮೈಲಿ ದೂರದಲ್ಲಿನ ಪಾಜಕ ಅನ್ನೋ ಕ್ಷೇತ್ರದಲ್ಲಿ ಅವತರಿಸಿದ್ದು. ಒಮ್ಮೆ ಮಧ್ವಾಚಾರ್ಯರು ಸಮುದ್ರ ಸ್ನಾನಕ್ಕೆ ಅಂತ ಮಲ್ಪೆಗೆ ಬಂದಿರ್ತಾರೆ. ಅದೇ ಸಮಯದಲ್ಲಿ ದ್ವಾರಕೆಯಿಂದ ಈ ಕಡೆಗೆ ಬರ್ತಾ ಇದ್ದಂತ ಹಡಗು ಬಿರುಗಾಳಿಗೆ ಸಿಕ್ಕಾಕೊಂಡು ಮುಳುಗೋದ್ರಲ್ಲಿತ್ತು. ಆದ್ರೆ ಮಧ್ವಾಚಾರ್ಯರು ಅವರ ತಪಃ ಪ್ರಭಾವದಿಂದ ಆ ಹಡಗನ್ನ ಉಳಿಸ್ತಾರೆ. ಬದುಕುಳಿದಂತ ಹಡಗಿನ ಮಾಲೀಕ ಕೃತಜ್ಞತೆ ಹಾಗೂ ಭಕ್ತಿಯಿಂದ ಕಾಣಿಕೆಯನ್ನ ಸಲ್ಲಿಸೋದಕ್ಕೆ ಬರ್ತಾರೆ. ಆಗ ಮಧ್ವಾಚಾರ್ಯರು ಹಡಗಿನಲ್ಲಿ ಇದ್ದಂತಹ ಗೋಪಿ ಚಂದನದ ಎರಡು ಗಡ್ಡೆಗಳನ್ನ ಆರಿಸ್ಕೋತಾರೆ. ನನಗೆ ಇವೆರಡೇ ಸಾಕು ಕಾಣಿಕೆಯಾಗಿ ಅಂತ. ಒಂದು ಗೋಪಿ ಚಂದನದ ಗಡ್ಡೆಯನ್ನ ಅಲ್ಲೇ ಒಡಿತಾರೆ. ಅದರೊಳಗೆ ಒಂದು ಬಲರಾಮನ ವಿಗ್ರಹ ಇತ್ತು. ಅದನ್ನ ಅಲ್ಲೇ ಪ್ರತಿಷ್ಠಾಪನೆ ಕೂಡ ಮಾಡ್ತಾರೆ. ಇವತ್ತಿಗೂ ಆ ದೇವಸ್ಥಾನವನ್ನ ನಾವು ನೋಡಬಹುದು. ಬಲರಾಮ ಇರುವಂತಹ ದೇವಸ್ಥಾನ ವಡಭಾಂಡೇಶ್ವರ ದೇವಸ್ಥಾನ. ಮತ್ತೊಂದು ಗಡ್ಡೆಯನ್ನ ನೆತ್ತಿ ಮೇಲೆ ಹೊತ್ತು ತರ್ತಾರೆ. ಇಲ್ಲಿನ ವಿರಜಾ ತೀರ್ಥದಲ್ಲಿ ಅದನ್ನ ತೊಳಿತಾರೆ. ಅದುವೇ ಇವತ್ತಿನ ಮಧ್ವ ಸರೋವರ.
ತೊಳೆದಾಗ ಮೇಲಿನ ಆ ಆ ಚಂದನದ ಗಡ್ಡೆ ಎಲ್ಲ ಕರಗಿ ಒಳಗೆ ಒಂದು ಸುಂದರವಾದ ಬಾಲಕೃಷ್ಣನ ಸಾಲಿಗ್ರಾಮ ಶಿಲೆಯ ಗೋಚರವಾಗತ್ತೆ. ಆ ಬಾಲಕೃಷ್ಣನ ಎಡಗೈಯಲ್ಲಿ ಕಡಗೋಲು, ಬಲಗೈಯಲ್ಲಿ ಹಗ್ಗ. ಅಷ್ಟು ಮಾತ್ರ ಅಲ್ಲ, ಮೈ ಮೇಲೆ ಸುದರ್ಶನ ಚಿಹ್ನೆ ಕೂಡ ಇತ್ತು. ಮಧ್ವಾಚಾರ್ಯರ ಅಮೃತ ಹಸ್ತದಿಂದಲೇ ಅಲ್ಲಿ ಶ್ರೀಕೃಷ್ಣನ ಪ್ರತಿಷ್ಠಾಪನೆ ಆಗತ್ತೆ. ಪಕ್ಕದಲ್ಲೇ ಒಂದು ದೀಪವನ್ನ ಬೆಳಗಿಸ್ತಾರೆ, ಅದುವೇ ನಂದಾದೀಪ. ಇವತ್ತಿಗೂ ನಾವದನ್ನ ನೋಡಬಹುದು. ಅದು ರುಕ್ಮಿಣಿಯಂತೆ ಸದಾ ಕೃಷ್ಣನ ಜೊತೆ ಇದ್ದೇ ಇರುತ್ತೆ. ಇಡೀ ದ್ವಾರಕೇನೆ ಸಮುದ್ರದಲ್ಲಿ ಮುಳುಗಿದಾಗ ಶ್ರೀ ಮಧ್ವಾಚಾರ್ಯರಿಂದ ಪೂಜಿಸಲ್ಪಡೋದಕ್ಕಂತಲೇ ಈ ಕೃಷ್ಣನ ವಿಗ್ರಹ ದಕ್ಷಿಣಕ್ಕೆ ಬಂತು ಅನ್ನೋದು ನಂಬಿಕೆ. ಇದುವೇ ಉಡುಪಿಯ ಶ್ರೀಕೃಷ್ಣನ ಕಥೆ.
Voice of Bengaluru with Soujanya.